ನಾನು ಮಹೇಶ್ ತಿಮರೋಡಿಯವರ ಪರವಾಗಿ ವಕಾಲತ್ತನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಅವರು ಅವರ ಮನೆಯಿಂದ ಅವರ ಗಾಡಿಯಲ್ಲೇ ಬಂದಿದ್ದಾರೆ. ಆ ನಂತರ ಅವರ ಸ್ಟೇಟ್ಮೆಂಟ್ ಕೂಡ ತನಿಖಾಧಿಕಾರಿಯವರು ತಗೊಂಡಿದ್ದಾರೆ. ಆ ನಂತರ ಅವರನ್ನು ಮೆಡಿಕಲ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಗೌರ್ಮೆಂಟ್ ಆಸ್ಪತ್ರೆ ಬ್ರಹ್ಮಾವರಕ್ಕೆ ಅವರನ್ನು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕೂಡ ಅವರ ಆರೋಗ್ಯ ಅಂದ್ರೆ BP ಸ್ವಲ್ಪ ಹೈ ಇತ್ತು. ಅದಕ್ಕಾಗಿ ಫರ್ದರ್ ಇದು ಕೂಡ ಮಾಡಿದ್ದಾರೆ. ಆ ನಂತರ ಅವರಿಗೆ ಮೆಡಿಸಿನ್ ಕೂಡ ಕೊಟ್ಟಿದ್ದಾರೆ. ತದನಂತರ ನಾವು ನ್ಯಾಯಾಲಯದಲ್ಲಿ ಅವರ ಪರವಾಗಿ ನಾನು ಬೇಲ್ ಅಪ್ಲಿಕೇಶನ್ ಕೂಡ ಮೂವ್ ಮಾಡಿದ್ದೇನೆ. ಆ ನಂತರ ಸುಪ್ರೀಂ ಕೋರ್ಟಿನ ಮತ್ತೆ ಹೈಕೋರ್ಟಿನ ತೀರ್ಪನ್ನು ಕೂಡ ನಾನು ಉಲ್ಲೇಖಿಸಿದ್ದೇನೆ. ಅಲ್ಲಿ ತೀರ್ಪು ಕೂಡ ಕ್ಲಿಯರ್ ಇದೆ. ಆ ನಂತರ ನಾನು ಅವರನ್ನು ಯಾವ ಕಾರಣಕ್ಕಾಗಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ಎಂಬ ಬಗ್ಗೆ ಕೂಡ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಎತ್ತಿದ್ದೇನೆ. ಯಾಕಂದ್ರೆ ಅಲ್ಲಿ ಪನಿಷ್ಮೆಂಟ್ ಇರೋದು ಅಪ್ ಟು 3 ಇಯರ್ಸ್ ಮಾತ್ರ ಇದೆ. ಹರೀಶ್ ಕುಮಾರ್ ಸ್ಟೇಟ್ ಜಡ್ಜ್ಮೆಂಟ್ ಅಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಅಪ್ ಟು 7 ಇಯರ್ಸ್ ವರೆಗೆ ಇದೆ ಮಾತ್ರ ಅವರನ್ನು ಇದು ಮಾಡಬೇಕು, ಬಂಧಿಸಬೇಕು, ಅದರ್ವೈಸ್ ಬಂಧಿಸಬಾರ್ದು ಅಂತ ಹೇಳಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅನ್ನು ನಾವು ಕನ್ವಿನ್ಸ್ ಮಾಡಿದ್ದೇವೆ. ಆ ನಂತರ ಅಭಿಯೋಜನೆ ಇಲಾಖೆಯ ಪರವಾಗಿ ವಾದ ಮಂಡಿಸಿದ್ದಾರೆ. ಆ ನಂತರ ನಾವು ನ್ಯಾಯಾಲಯ 23ನೇ ತಾರೀಕಿನವರೆಗೆ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ. ಆನಂತರ ಅಭಿಯೋಜನೆಯವರು ಕೂಡ 23ನೇ ತಾರೀಕಿಗೆ ನಾವು ಬೆಳಿಗ್ಗೆ ಆಕ್ಷೇಪಣೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇದರಲ್ಲಿ ನಾನ್ ಬೇಲೇಬಲ್ ಒಫೆನ್ಸ್ ಇರುವುದರಿಂದ ನ್ಯಾಯಾಲಯ ಸುಮೋಟೋ ಆರೋಪಿಯನ್ನು ಬಿಡುಗಡೆ ಮಾಡ್ಲಿಕ್ಕೆ ಆಗಲ್ಲ. ಅಭಿಯೋಜನೆಯ ಸಲ್ಲಿಸಿದ ಆಕ್ಷೇಪಣೆ ನಂತರ ವಾದ ವಿವಾದಗಳು ನ್ಯಾಯಾಲಯದಲ್ಲಿ ನಡೀಲಿಕ್ಕೆ ಇದೆ ಇನ್ನೊಂದು ಸರಿ. ಆ ನಂತರ 100ಕ್ಕೆ 100 ನನಗೆ ವಿಶ್ವಾಸ ಇದೆ. ಅವರು Sir, argument bail application ನಾವು ಮೂವ್ ಮಾಡಿದ್ದೇವೆ.
ಅಂದ್ರೆ ಇವತ್ತು ಯಾವುದೇ ಆರ್ಗ್ಯುಮೆಂಟ್ ಆಗಿಲ್ವಾ sir?
ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿದ ನಂತರ ಅದು ಅಭಿಯೋಜನೆಯವರು ಕೂಡ ಅದಕ್ಕೆ ಆಕ್ಷೇಪಣೆ ಸಲ್ಲಿಸಲಿಕ್ಕಿದ್ದಾರೆ. ಯಾಕಂದ್ರೆ ಇದು ನಾನ್ ಬೇಲೇಬಲ್ ಆಫೆನ್ಸ್ ಇರುವುದರಿಂದ ಅವರಿಗೆ ಅವಕಾಶ ಕೊಡಬೇಕಾಗುತ್ತೆ ಕಾನೂನಿನ ಹಿತದೃಷ್ಟಿಯಿಂದ. ಆನಂತರ ನಾನು ನ್ಯಾಯಾಲಯವನ್ನು ಮನವಿ ಮಾಡಿಕೊಂಡಿದ್ದೇನೆ. ಯಾಕಂದ್ರೆ ಇದು ಎಲ್ಲಿ ಕೂಡ ಇದು BL Santosh ಅವರ ವಿರುದ್ಧವಾದಂತ ಹೇಳಿಕೆ. ಅದರಿಂದ BL Santosh ಅವರು ಎಲ್ಲಿ ಕೂಡ ಆರೋಪಿಯ ವಿರುದ್ಧ ಎಲ್ಲಿ ಕೂಡ ಪ್ರಕರಣ ದಾಖಲು ಮಾಡಲಿಲ್ಲ. ಮತ್ತೆ ಇನ್ನೊಂದು ಏನ್ ಹೇಳಿದ್ದಾರೆ ಅಂದ್ರೆ, ಆ ದೂರಿನಲ್ಲಿ ಶಾಂತಿ ಕದಡುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆದ್ರೆ 16ನೇ ತಾರೀಕಿಗೆ ಆ ವಿಡಿಯೋ ವೈರಲ್ ಆಗಿದೆ. ಆದ್ರೆ ಇಲ್ಲಿವರೆಗೆ ಯಾವುದೇ ಅಹಿತಕರ ಘಟನೆ ನಡೀಲಿಲ್ಲ. ಅದರಿಂದ ನ್ಯಾಯಾಲಯ ಬೇಲ್ ಕೊಡಬೇಕು, ಮತ್ತೆ ಆರೋಪಿಯನ್ನು ಬಂಧನ ಮಾಡಿದಂತ ಕಾರಣ ಕೂಡ ಸರಿ ಇಲ್ಲ ಅಂತ ನಾನು ಕೋರ್ಟಿಗೆ ಮನವರಿಕೆ ಮಾಡಿದ್ದೇನೆ.
ಸರ್, ಈಗ ನೀವು ಹೇಳಿದ್ರಿ ಒಂದು ನಾನ್ ಬೇಲೇಬಲ್ ಸೆಕ್ಷನ್ ಇರೋದ್ರಿಂದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಬ್ಜೆಕ್ಷನ್ ಆಗೋದಕ್ಕೆ ಟೈಮ್ ಕೊಟ್ರು ಅಂತ ಹೇಳ್ಬಿಟ್ಟು, ಯಾವ್ದು ನಾನ್ ಬೇಲೇಬಲ್ ಸೆಕ್ಷನ್?
ಸರ್, ಹೌದು ಸರ್. ಸರ್, ಅದರಲ್ಲಿ 3 ಸೆಕ್ಷನ್ ಇದೆ ಸರ್. ಒಂದು Section 196, 352, 352 sir, 352 2 sub clause 2 ಮತ್ತೆ 352 ಸರ್. ಇದರಲ್ಲಿ ಒಂದು ನಾನ್ ಬೇಲೇಬಲ್ ಇದೆ, ಎರಡು ನಾನ್ ಬೇಲೇಬಲ್ ಇದೆ, ಒಂದು ಬೇಲೇಬಲ್ ಇದೆ sir.
ಯಾವ ಸರ್?
Section 353 is non bailable, 196 is a sub clause 1 is a non bailable, ಆ ನಂತರ 352 is a bailable sir.
ಎರಡು ಸೆಕ್ಷನ್ಸ್ ಎಷ್ಟಿದೆ ಪನಿಷ್ಮೆಂಟ್?
ಸರ್, ಅಲ್ಲಿ ಪನಿಷ್ಮೆಂಟ್ ಇರೋದು ಅಪ್ ಟು 3 ಇಯರ್ಸ್ ಮತ್ತೆ ಫೈನ್ ಅಂತ ಇದೆ ಸರ್.
ಅಲ್ಲ, ನಾನ್ ಬೇಲಬಲ್ ಸೆಕ್ಷನ್ಸ್ ಎಷ್ಟಿದೆ ಸರ್?
ಅದು ಅಷ್ಟೇ ಸರ್. ಒಂದು ಬೇಲೇಬಲ್ ಅಫೆನ್ಸ್ಗೆ 2 ಇಯರ್ಸ್ ಅಂತ ಇದೆ, ನಾನ್ ಬೇಲೇಬಲ್ ಅಫೆನ್ಸ್ಗೆ 3 ಇಯರ್ಸ್ ಅಂಡ್ ಫೈನ್ ಅಂತ ಇದೆ ಸರ್.
ಈಗ 23rd bale argument ಇರುತ್ತೆ.
ಬೇಲ್ ಆಕ್ಷೇಪಣೆಯನ್ನು ಅಭಿಯೋಜನೆ ಇಲಾಖೆ ಸಲ್ಲಿಸಲಿಕ್ಕೆ ಇದೆ. ಆನಂತರ ಅವತ್ತೇ ನಾವು ಅದರ ಮೇಲೆ ವಾದ ಮಂಡಿಸಲಿಕ್ಕೆ ಇದ್ದೇವೆ ಸರ್. 100ಕ್ಕೆ 100 ಅವರು ಈ ಪ್ರಕರಣದಿಂದ ಅವರಿಗೆ 100ಕ್ಕೆ 100 ಬೇಲ್ ಸಿಗುತ್ತೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಅದಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೇವೆ ಸರ್.
ನಿಮ್ಮ ಹೆಸರು ಹೇಳಿ.
ಇದೇ ಕೋರ್ಟಲ್ಲಿ ನೀವೀಗ ನೆಕ್ಸ್ಟ್ ಈಗ ಇದು ಬರೋದು ವಿಚಾರಣೆಗೆ ಸರ್.
ಇದೇ ಕೋರ್ಟಿನಲ್ಲಿ ವಿಚಾರಣೆ ಬರುತ್ತೆ ಸರ್.
ಈಗ ಹಾಗಿದ್ರೆ 2 ದಿನ JC ಕೊಟ್ಟಿದ್ದಾರೆ, 2 ಡೇಸ್.
ನಾಳೆ ಒಂದು ದಿನ ಮಾತ್ರ ಸರ್, 23ಕ್ಕಲ್ಲ ಸರ್, ಇವತ್ತು 21, ನಾಳೆ.
ಅಂದ್ರೆ ಇವತ್ತು ನಾಳೆಗೆ 2 ದಿನ ಆಗತ್ತಲ್ಲ, ಆಗ 2 ಡೇಸ್.
ಹೌದು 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 ಸರ್.
ನಿಮ್ಮ ಹೆಸರು ಹೇಳಿ.
ವಿಜಯ ವಾಸು ಪೂಜಾರಿ ಸರ್.
Okay sir.
Okay, thank you.